ಓಕೆ, ಒಂದು ಸ್ಮಾಲ್ ರ್ಯಾಪಿಡ್ ಫೈರ್ ತರ ಒಂದು ಟೂ ಮಿನಿಟ್ಸ್ ಅಷ್ಟೇ.
ಹಾಂ, ಅಂದರೆ ಒಬ್ಬೊಬ್ರಿಗೂ different different questions, same question for both?
Same question.
First ಯಾರು ಹೇಳ್ತಾರೆ ಅಂತನಾ?
ಫಸ್ಟ್ ಯಾರು ಹೇಳ್ತಾರೆ ಅವ್ರು ಹೊಡಿಬೇಕು ಪಟ್ ಅಂತ.
No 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 no. ಓ, ಹೊಡಿಯಕ್ ಅಷ್ಟೊಂದು ಆಸೆ ಇದೆಯಾ ನಿಮಗೆ?
ಇದರಲ್ಲಿ ಎಂಟು ಸರಿ ಹೊಡೆದಿದ್ದಾಳೆ ಇವಳು, ಆಯ್ತಾ? ಅದನ್ನ ಬರೀ ಪ್ರೋಮೋ ಮಾಡ್ತಾರೆ ನೋಡಿ, ಟಪ್ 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 ಅಂತ ಹೊಡಿತಾರೆ.
ಸೊ ಏನಂದ್ರೆ ಅವ್ರ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಅಂತ ಹೇಳಿ ಅಷ್ಟೇ.
ಓಕೆ,
ಸೊ ಹೇಳ್ಕೊಡಂಗಿಲ್ಲ ಎಲ್ಲ. ಇಂಡಸ್ಟ್ರಿಗೆ ಬರೋಕ್ಕೂ ಮುಂಚೆ ಸಂಜನಾ ಅವರು ಏನ್ ವರ್ಕ್ ಮಾಡ್ತಾ ಇದ್ರು?
ಅವ್ರ ಬಗ್ಗೆ ನನ್ಗೆ ಇಷ್ಟ ಗೊತ್ತಾಗ್ತಲ್ಲ.
ನೀವೇ ಕ್ವೆಶನ್ ಹೇಳ್ಬಿಟ್ರಿ ಅಲ್ಲ ಆನ್ಸರ್ ಅವಾಗ್ಲೇ.
ಇರ್ಲಿ ಹೋಗ್ಲಿ.
ಅವ್ರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು, ಬ್ಯಾಂಗ್ಳೂರ್ ಕೆಲಸ ಮಾಡ್ತಾ ಇದ್ರು,
ಹ್ಮ್ ಹ್ಮ್
ಹ್ಮ್
ಆಯ್ತಾ?
ಯಾವ ಕಂಪ್ನಿ?
ಅಷ್ಟೇ ಗೊತ್ತು.
ಹ್ಮ್
ಹಾ, ಕಂಪ್ನಿ ಎಲ್ಲ ಹೇಳ್ಬೇಕಾ? ವರ್ಕ್ ಅಂದ್ರೆ ಫುಲ್ ಎಲ್ಲ ಇರುತ್ತೆ ಅಲ್ಲ?
ಏನಿರುತ್ತೆ ವರ್ಕ್ ಅಂದ್ರೆ ಏನಿರುತ್ತೆ?
ಅಂದ್ರೆ ಏನ್ ವರ್ಕು, ಎಲ್ ಮಾಡ್ತಾ ಇರೋದು, ಸೊ ಅದೆಲ್ಲ <laughs> ಗೊತ್ತಿದ್ರೆ ಹೇಳಿ ಅದನ್ನು.
ಹಾ, ಪಿನ್ ಕೋಡ್ ಬೇಕಾ ಬೇಡವಾ? ಈಗ ಅವರು ಬ್ಯಾಂಗ್ಳೂರಲ್ಲಿ ಇಂಜಿನಿಯರ್ ಆಗಿದ್ರು, ಸಾಫ್ಟ್ವೇರ್ ಇಂಜಿನಿಯರ್.
ಹ್ಮ್ ಹ್ಮ್
ಯಾವ company? C G I, Dell.
Sanjana ಅವರ ಯಾವ್ದಾದ್ರು ಒಂದ್ ಮೂವಿಯಲ್ಲಿ ಅವರ ಕ್ಯಾರೆಕ್ಟರ್ ನೇಮ್ ಹೇಳಿ.
Sanjana
ಸಾಂಗೇ ಇದೆ ಅಲ್ಲ, Sanjana I love you Sanjana ಅಂತ ಸಲಗದ.
ನಮ್ಮ ಮೂವಿಯಲ್ಲೂ ಸಂಜನಾ ಅಂತ ಹೆಸರು, ಸಲಗಾಲು ಸಂಜನಾ ಅಂತ ಹೆಸರು, ರೈಟ್?
ನಿಮ್ ಹೆಸರು ಅಂದ್ರೆ ಅಷ್ಟೊಂದು ಇಷ್ಟ ಚೆನ್ನಾಗಿದೆ ಇಷ್ಟ.
ಹಂಗ ಗೊತ್ತಿಲ್ಲ, ಇದು ಟೀಮ್ಸ್ ಇಟ್ಟಿರೋ ಹೆಸರು, ನಾನ್ ಕೇಳಿದ್ದಲ್ಲ, ಟೀಮ್ಸೇ ಇಟ್ಟಿರೋ.
ಹಾ, ಓಕೆ. ಹಾಗೆ ಕಿಸ್ ಮೂವಿಲಿ ಸರ್ ನೇಮ್ ಏನಿದೆ?
ಅರ್ಜುನ್.
ಅರ್ಜುನ್ ಸಾಂಗ್ ಇದೆ.
ಜೊತೆಗಿದೆ ಅರ್ಜುನ ಲಾಂಛನ ಅಂತ.
<laughs> ಓಕೆ, ನಿಮ್ ನೇಮು ಅವ್ರ ಮೊಬೈಲ್ ಅಲ್ಲಿ ಏನಂತ ಸೇವ್ ಮಾಡ್ಕೊಂಡಿದ್ದಾರೆ?
ಯಾ ಗೊತ್ತಿಲ್ಲ.
ಏನ್ ಸೇವ್ ಮಾಡಿದಿರ?
ಸಂಜನಾ ನನ್ ಏ ಡೂಡ್ ನನ್
ಅಲ್ಲ ಅಲ್ಲ ಅಲ್ಲ, ನೀವ್ ಏನಂತ ಸೇವ್ ಮಾಡ್ಕೊಂಡಿದ್ದೀರಾ ಅಂತ
ನಾನಾ ತೋರಿಸ್ತೀನಿ ಅಂತ ಕಡೆ. ಏನ್ ಸೇವ್ ಮಾಡಿದ್ದೀನಿ ನಿಮ್ಮ?
ನಿಮ್ಗೆ ಗೊತ್ತಿಲ್ವಾ?
ಅಲ್ಲ, ತೋರಿಸ್ಬೋಣ.
ಓಕೆ,
ಎಲ್ಲಿ ನೋಡಿ, ಸಂಜನಾ ಅಂತಾನೆ ಇದೆ.
ಸಂಜನಾ. ಓಕೆ,
ಓಕೆ, ಇವಾಗ ಅವ್ರನ್ನ ಕೇಳಿ ಏನ್ ಸೇವ್ ಮಾಡಿದಾರೆ ಅಂತ.
ನೀವೇನ್ ಸೇವ್ ಮಾಡಿದ್ದೀರಾ
viraat ಅಂತಾನೆ ಇದೆ.
ಸರ್? ನೀವ್ ಹೇಳ್ಬೇಕು ಸರ್ ಅದನ್ನ, ಅವ್ರು ಏನ್ ಸೇವ್ ಮಾಡಿದ್ದಾರೆ ಅಂತ ನೀವ್
ಏನಂತ
ಅಯ್ಯಯ್ಯೋ ಕರೆಕ್ಟ್, ನೀನ್
ಹೇಳ್ಬೇಕಲ್ವಾ?
ಅವ್ರೇನ್ ಸೇವ್ ಮಾಡಿದ್ರೆ ನಾನು ಹೆಂಗೆ ಹೇಳಕ್ಕಾಗತ್ತೆ?
ಹೇಳ್ಬೇಕಿತ್ತು. ಅದೇ ರ್ಯಾಪಿಡ್ ಫೈರ್, ಅದೇ ಕ್ವೆಶನ್ಸ್
ಅದನ್ನೇ ನಿಮ್ ಅವ್ರ ಬಗ್ಗೆ ಎಷ್ಟು ಗೊತ್ತು ನಿಮಗೆ ಅಂತ ಹೇಳಿ.
ಹೌದಾ? ಸನ್ viraat ಅಂತ ಸೇವ್ ಮಾಡಿದ್ದಾರೆ.
<laughs> ಕರೆಕ್ಟ್, ಪಾಪ ಅವರೇ ಆನ್ಸರ್ ಹೇಳಿದ್ರು.
One one
ಹೇಳ್ಬಿಟ್ಟೆ ನಾನು. ಈ ಪಾಯಿಂಟ್ ನನ್ಗೆ, ನಾನು
ಹಾ,
one one second one
ಹೇಳ್ದೆ ಅಲ್ಲ ಅದಕ್ಕೆ.
okay sir, birthday ಯಾವಾಗ?
Thirteen March ninety eleven March ninety three. Yes bro,
ಈ what is you don't know my birthday?
eleven March ninety three ninety four
ಕರೆಕ್ಟಾಗಿ ಹೇಳ್ಬೇಕು.
eleven thirteenth March. Every time ಇದೊಂದು ಹತ್ತು ಸಲ ಡಿಸ್ಕಷನ್ ಆಗಿದೆ. Every time I am confuse between thirteenth and eleventh. Sorry bro,
Internet ಇದ್ರಲ್ಲಿ ತೋರಿಸ್ತೀನಿ ನೋಡಿ, ಬರತ್ತೆ.
sorry bro. ಎರಡರಲ್ಲಿ ಒಂದು, ಅದಂತೂ ಕರೆಕ್ಟ್.
ಇಲ್ಲ, ಯಾಕೆ you forgot my birth date?
ಹೌದು, Thirteenth ಅಥವಾ ಲೆವೆಂತ್, ಇದು ಇದೆರಡಕ್ಕೂ ನನಗೆ ಪಾಯಿಂಟ್ಸ್ ಬೇಕು.
ಹಾಂ, ಎರಡಕ್ಕೆ ಹೆಂಗೆ? ಒಂದು ಹೇಳ್ಬೇಕು, ಒಂದು.
ಓಕೆ, ಒಂದ್ ಹೇಳಿ, ಒಂದ್ ಕ್ಲಾಕ್ ಮಾಡ್ಬಿಡಿ.
Eleventh.
Eleventh March.
ಅಲ್ಲ, ನಿಮಗೂ
ಹೌದು,
Sir sir
ಗೊತ್ತಿಲ್ಲ?
Eleventh March
correct ಅಲ್ಲ?
ಇಲ್ಲ, ಇವಾಗ ನಾನು ವಿಕಿಪೀಡಿಯಾದಲ್ಲಿ ತೋರಿಸ್ತೇನೆ,
correct. ಏ ಓ ಕರೆಕ್ಟ್, ಫಸ್ಟ್ ಟೈಮೇ ಕರೆಕ್ಟಾಗಿ ಹೇಳ್ದೆ ಹಂಗಾರ ನೀವು.
ಕರೆಕ್ಟ್ ಇದೆ.
ಆಯ್ ತಪ್ಪ ತಪ್ಪ ವಿಕಿಪೀಡಿಯಲ್ಲಿ ನಂಗೆ ಇಬ್ರು ಮಕ್ಳು ಹಾಕಿದಾರೆ ಅವರು.
ವಿಕಿಪೀಡಿಯಾದಲ್ಲಿ ತೋರಿಸ್ತೇನೆ
Two one husband one husband two children ಅಂತ ವಿಕಿಪಿ
ನೋಡಿ, ಇಬ್ರು ಮಕ್ಕಳಾಗಿದೆ ಅವ್ರಿಗೆ.
ಅಯ್ಯೋ,
ಅದು ಏಜನ್ನು ತರ್ಟಿ ಟೂ ಹಾಕಿದ್ದಾರೆ. ಆ ವಿಕಿಪೀಡಿಯಾ ಎಲ್ಲ ನಂಬಕ್ಕಾಗಲ್ಲ.
ಇವಾಗ ನಂದು ನಾನು ತೋರಿಸಲ್ಲ ನನ್ನ ಬರ್ಡೇ.
ನೀ ತೋರ್ಸೋದೇನು ಹೇಳಾಯ್ತು, eleventh correct.
ಹಾಂ,
Next question.
eleventh ನನಗೆ ಗೊತ್ತಿರೋಂಗೆ ಅದೇ ಕರೆಕ್ಟ್ ಅಂತ ಅನ್ಕೊಂಡಿದ್ದೀನಿ.
ನಿಮ್ಗೆ ಹೆಂಗ್ ಗೊತ್ತು?
ಈಗ ಅಲ್ಲ, ನಾನು ಸೇಮ್ ಸರ್ಚ್ ಮಾಡಿ ವಿಕಿಪೀಡಿಯಾದಲ್ಲಿ ಕರೆಕ್ಟ್ ಅಲ್ವಾ ಪಾಪ?
Correct
ನೋಡಿ, ಆದ್ರೂ ನಿಮ್ಗೆ confuse between eleventh and thirteenth.
bro, I told eleventh correct. Next question.
ಇದೇ ಹದಿಮೂರು ಸಲ ಹೊಡಿತಾ ಇದ್ದಾರೆ ಸರ್.
ಓಕೆ, ಕರೆಕ್ಟ್ ಇದೆ ಅಲ್ಲ?
ಇಲ್ಲ, ನನಗೆ ಗೊತ್ತಿರೋ ತಪ್ಪು.
ಇಲ್ಲ, ಹೋಗಿ ಹೇಳಿ ಯಾವತ್ತು?
ಹನ್ನೊಂದು March, eleventh March, eleventh March. But ಎರಡೆರಡು ಹೇಳಿದ್ರಲ್ಲ, ಅದಕ್ಕೆ ಪಾಯಿಂಟ್ ಕಟ್,
ಅವ್ರ ಬಗ್ಗೆ ಹೇಳಿ.
ಹಾಫ್ ಪಾಯಿಂಟ್.
Off point. Okay,
ಇವ್ರ ಬರ್ಡೇನಾ ಹಾಫ್?
ಏನು ನನ್ನ ಬರ್ಡೇ?
ಹಾ, ಇವ್ ಕರೆಕ್ಟ್. ನಾನು ಹಿಂಗ್ ಮರ್ತ್ಬಿಟ್ನಲ್ಲ.
ಈಗ ನೀವು ಕ್ಲಾಸ್ ತಗೊಳಕ್ ರೆಡಿ ಆಗಿರಿ.
Twenty eighth March,
ಹ್ಮ್
ಯಾವತ್ತು?
correct.
twenty eighth March.
ಒಂದೇ ಮಂತಲ್ಲಿದೆ. ನೈಸ್. ಓಕೆ, ಅವ್ರ ವಾ
ಹ್ಮ್ ಹ್ಮ್
Year ಇಲ್ಲ, ಬೇಡ.
ಬೈ.
ಓಕೆ,
ಬೇಡ ಬಿಡಿ. ಓಕೆ, ಅವ್ರ ವಾಲ್ ಪೇಪರ್ ಏನಿದೆ ಮೊಬೈಲಲ್ಲಿ?
ಇದು ಚೆನ್ನಾಗಿತ್ತು ನೀವು ಕೇಳೋದು.
ಏನು
ನೀವು ಯಾವ ಮೇಕಪ್ ಹಾಕಿದ್ರೆ ಬ್ರ್ಯಾಂಡ್ ಎಲ್ಲ
ಅದು ಬೇಡ, ಜಸ್ಟ್ ಮೊಬೈಲ್ ಜೊತೆಲಿ ಇದ್ದಾಗ ಮೊಬೈಲಲ್ಲೆಲ್ಲ ಜಸ್ಟ್ ವಾಲ್ ಪೇಪರ್ ವಾಲ್ ಪೇಪರ್.
ವಾಲ್ ನಾನು ಇನ್ನೊಬ್ರು ಮೊಬೈಲ್ಗೆ ಇನ್ನೊಬ್ಬರ ಮೊಬೈಲ್ನ ನನ್ನ ಹತ್ರ ನೋಡೋದೇ ಇಲ್ಲ.
ಹಾ ಹಾ
ನಮ್ಮಮ್ಮ ನಂಗೆ ನೀಟಾಗಿ ಮ್ಯಾನರ್ಸ್ ಹೇಳ್ಕೊಟ್ಟೆ.
ಇಲ್ಲ, ಅವ್ರು ಅದು ಹೇಳಕ್ ಚಾನ್ಸೇ ಇಲ್ಲ. ಯಾಕಂದ್ರೆ ನಾನು ಆಲ್ಮೋಸ್ಟ್ ಬೆಳಿಗ್ಗೆ ಒಂದಿರುತ್ತೆ, ಸಂಜೆ ಒಂದಿರುತ್ತೆ, ಟೂ
ಅದೇ
ಹಾ
ಡೇಸ್ಗೆ ಒಂದೊಂದಿರುತ್ತೆ.
ಹೆಣ್ಮಕ್ಳೇ ಮನ್ಸು ಚಂಚಲ, ಅವರೇ ಏನೇನೋ ಇಟ್ಕೊಂತಾರೆ, ಅವ್ರಿಗೆ ಗೊತ್ತಿರಲ್ಲ, ನನಗೆಲ್ಲಿ ಗೊತ್ತಿರಲ್ಲ.
ಅಷ್ಟೊಂದು ಟೈಮ್ ಇರುತ್ತೆ ವಾಲ್ ಪೇಪರ್ ಚೇಂಜ್ ಮಾಡೋಕೆ?
ವಾಲ್ ಪೇಪರ್ ಚೇಂಜ್ ಮಾಡಕ್ಕೆ ಎಷ್ಟೊತ್ತು ಬೇಕು?
ಇಲ್ಲ ಅಂದ್ರೆ ನಂಗೆ
ಸೀರಿಯಸ್ಲಿ ನನ್ಗೆ ಎಷ್ಟು ವರ್ಷದಿಂದ ಒಂದೇ ಇದೆ ಗೊತ್ತಾ ವಾಲ್ ಪೇಪರ್?
ಏನಿದೆ ವಾಲ್ ಪೇಪರ್
ನನ್ನ ಫೋಟೋ ಇದೆ.
ನಾನು ನನ್ನ ಫೋಟೋಸ್ ಹಾಕಲ್ಲ ಯೂಶ್ವಲಿ. ದೇವ್ರಗಳು ದೇವ್ರದಿರುತ್ತೆ, ಅದು ಚೇಂಜ್ ಆಗ್ತಾ ಇರುತ್ತೆ ಸುಮ್ಮನೆ.
ತೋರಿಸಿ, ಯಾವ್ದು ವಾಲ್ ಪೇಪರ್?
ಇವಾಗ ಶಿವನ್ ತ್ರಿಶೂಲ ಇದೆ, trust him he will handle everything ಅಂತ ಇದೆ. ಸಿನಿಮಾ ರಿಲೀಸು ಸ್ವಲ್ಪ ಟೆನ್ಷನ್ ಆಗೋಗ್ಬಿಡುತ್ತೆ, ಅದಕ್ಕೆ ಹಾಕೊಂಡಿದ್ದೆ, trust him he will handle everything ಅಂತ.
ಸರಿ,
ಇವ್ರದ್ದು ಏನೂ ಹಾಕಲ್ಲ, ಖಾಲಿ ಬಂದ ತಕ್ಷಣ ಏನೋ ಒಂದಿರುತ್ತಲ್ಲ ಅದಿರುತ್ತೆ.
ಖಾಲಿ ಏನು ಏನು
ಮೊಬೈಲ್ ಎಲ್ಲ ಡಿಫಾಲ್ಟ್ ಕೊಟ್ಟಿರ್ತಾರಲ್ಲ, ಅದೇ ಇರುತ್ತಾ?
ಮೊಬೈಲಲ್ಲೇ ಡಿಫಾಲ್ಟ್ ಅಲ್ಲಿ ಇರುತ್ತಲ್ಲ ಅದಿರುತ್ತೆ.
ಓಕೆ,
ತೋರ್ಸು, ಅದಿರ್ತದೆ, ತೋರ್ಸು ಫಸ್ಟು.
ನಂಗೆ ನಮ್ಮ ಮೊಬೈಲ್ ಮೊಬೈಲ್ ಕಂಪ್ನಿಯವ್ರ ಪ್ರೀತಿಯಿಂದ ಏನು ಕೊಡ್ತಾರೆ ಅದೇ ವಾಲ್ ಪೇಪರ್. ನಾವು
ಅಲ್ವಾ ಪಾಪ ಅವ್ರಿಗೆ ಯಾಕೆ
ಕರೆಕ್ಟ್.
ಪ್ರೀತಿಯಿಂದ,
ಬೇಜಾರ್ ಮಾಡ್ಸೋದು ಅಂತ.
ಸೊ ಒನ್ ಪಾಯಿಂಟ್ ನನಗೆ.
ಎಸ್,
ನೆಕ್ಸ್ಟ್.
ನನಗೆ ಪ್ರೀತಿಯಿಂದ ಅವ್ರೇನು ಕೊಡ್ತಾರೆ ಅದೇ ಇಟ್ಟರು.
ಹ್ಮ್
ಓಕೆ, ಇಬ್ರು ಕೂಡ ಇಂಜಿನಿಯರಿಂಗ್ ಮಾಡಿದ್ದೀರಾ. ಸೊ ಅವ್ರ ಬ್ರಾಂಚ್ ಅದು ಯಾವ ಬ್ರಾಂಚಲ್ಲಿ ಓದಿದ್ದಾರೆ?
ಹೆಣ್ಮಕ್ಳು ಯಾವ್ದು ಓದ್ತಾರೆ?
ಯಾವ್ದಾದ್ರು?
Computer science ಅಲ್ವಾ?
okay, C S ನಾ?
ಹ್ಮ್ ಸಿ ಎಸ್
ಹೌದಾ ಸರಿ, ಯಾವ್ದವ್ರು ಓದಿರೋದು?
ಎಲೆಕ್ಟ್ರಿಕಲ್ ಅನ್ಸುತ್ತೆ.
ಅದೇ ಫುಲ್ ಇನ್ನೂ ಇದೆ ಅಲ್ಲ, E ಸಿನಾ?
E C E C electronic triple E. ಹಂಗಾರೆ ಇವ್ರು ಇನ್ಯಾವುದೋ ಈ ಅದ್ಯಾವುದೋ ಇರುತ್ತಲ್ಲ, ಅದ್ಯಾವುದೋ ಓದಿದ್ಯಾ?
ಏನದು ಯಾವ ಜೊತೆ ಇರುತ್ತೆ ಅಂದ್ರೆ
ಅಂದ್ರೆ ಮೇನ್ ಸ್ಟ್ರೀಮಲ್ಲಿ ಒಂದು ಆರೇಳು ಅಷ್ಟೇ ಇರೋದು.
bro, mine is a core core branch.
Civil ನೀನು?
ಯಪ್ಪ, ಏ
ಮೆಕ್ಯಾನಿಕಲ್ ಅಲ್ಲ, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಎರಡರಲ್ಲಿ ಒಂದು ನೀನು.
ಹೇಳಿ, ಇನ್ನೊಂದು ಐದಾರು ಇದೆ ಅಲ್ಲ, ಎಲ್ಲ ಹೇಳ್ಬಿಡಿ.
ಹೌದು,
ಫುಲ್ ಹೇಳಿ.
ಟ್ರಿಪ್ಲಿನೇ ಇ ಸಿ ಎರಡೇ.
I engineering ಓದ್ಬೇಕಾದ್ರೆ ಒಂದು ಬ್ರಾಂಚ್ ಅಂದ್ರೆ ಅದಕ್ಕೊಂದು ಫುಲ್ ನೇಮ್ ಇರುತ್ತೆ ಗೊತ್ತಾ?
Electronics and communication.
ಹಾ, ಅದು
ಫಸ್ಟೇ ಕರೆಕ್ಟಾಗಿ ಹೇಳ್ತಾ ಇದೀನಿ ಎಲ್ಲದನ್ನು.
ಕರೆಕ್ಟ್ ಅದು? Okay, nice.
ಏನೋ ಆಮೇಲೆ ಹೇಳು ಸಿವಿಲ್ ನೀನು what you mean by civil?
ಏ Main stream ಅಂತ ಹೇಳಿದ್ಕೆ ನಾನು ಸಿವಿಲ್ ನೀನು ಅಂತ ಬಿಲ್ಡಪ್ ಅಲ್ಲಿ ಹೇಳಿದ್ದು. ಓ
ಹೌದಾ?
ಪಾಪ ಅವರೆಷ್ಟು ಯಾವುದನ್ನು ಹಂಗೆ ಕಡಿಮೆ ಮಾಡಿ ಮಾತಾಡಿಲ್ಲ, ಎಲ್ಲದಕ್ಕೂ ಸೇಮ್ ಕೊಟ್ಟೆ. ಗೊತ್ತಿದೆ ಅವ್ರಿಗೆ ಕಷ್ಟ, ಎಲ್ಲ ಬ್ರಾಂಚಲ್ಲಿ ಎಷ್ಟೆಷ್ಟಿದೆ ಅಂತ ಹೇಳಿ.
ಎಷ್ಟಿದೆ?
ತುಂಬ ಕಷ್ಟ ಇದೆ ಅಲ್ವಾ ಇಂಜಿನಿಯರಿಂಗ್ ಅಂದ್ರೆ?
ಇಲ್ಲ, engineering one of my wonderful days ನನ್ನ ನನ್ನ ಎಂಟೈರ್ ಲೈಫಲ್ಲಿ. ಸೊ ಓ ಮೈ ಗಾಡ್, ಇವಾಗ ಬಂದು ದೇವರನ್ನ ಕೇಳಿದ್ರೆ ವಾಪಸ್ ಇಂಜಿನಿಯರಿಂಗ್ ಲೈಫ್ಗೆ ಹೋಗೋ ಅಂದ್ರೆ ಖುಷಿ ಖುಷಿಯಿಂದ ಹೋಗ್ಬಿಡೋದು.
ಅಷ್ಟೊಂದು ಎಂಜಾಯ್ ಮಾಡಿದ್ದೀರಾ ಹಾಗಿದ್ರೆ.
ಈ college life is golden life ಅಂತ ಇದೆಯಲ್ಲ quote, that is hundred percent true.
Okay, ನಂಗೇನು ಹಂಗೆ ಅನ್ಸಿಲ್ಲಪ್ಪ, ನಾನು ತುಂಬ ರ್ಯಾಂಕ್ ಸ್ಟೂಡೆಂಟ್ ಇದ್ದೆ ಅದಕ್ಕೆ. ಓಕೆ, ಇಬ್ಬರು ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ರಿ.
Thank you.
ಯಾರಿಗೆ ನಾನೇ ಗೆದ್ದಿತ್ತಾನೆ, ಒಂದು ಹಾಫ್ ಪಾಯಿಂಟ್ ಇದೆ ಅವ್ರಿಗೆ ಎರಡು ಆನ್ಸರ್ ಹೇಳಿದ್ದಕ್ಕೆ.
ಹಲೋ, ಮೊಬೈಲ್ದು ನಾನೇ.
ಆ್ಯಕ್ಚುಲಿ ಇದು ನಾನು ಫಸ್ಟಿಗೆ ರೂಲ್ಸ್ ಹೇಳೋದೇ ಮರ್ತ್ಬಿಟ್ಟೆ, ನಿಮ್ಮ ನಿಮ್ಮ ಪಾಯಿಂಟ್ಸ್ ನೀವೇ ನೆನ್ಪಿಟ್ಕೊಬೇಕಿತ್ತು ಅಂತ ಹೇಳಿ, ಸಾರಿ.
ಹೆಂಗ್ ರ್ಯಾಂಕ್ ಬಂತು ಗೊತ್ತಾಯ್ತು ನಿಮ್ಗೆ ಬಿಡಿ.
ಓಕೆ, ಇಬ್ಬರಲ್ಲಿ ಯಾರು ಸಿಂಗರ್ ಯಾರಿದ್ದೀರಾ? ಬೆಸ್ಟ್ ಸಿಂಗರ್ ಅಂತ ಯಾರಾದ್ರು?
ನಾನು ಹಾಡು ಹೇಳಿದ್ರೆ ಎಲ್ಲ ವೈಂಡ್ ಅಪ್ ಆಗೋದು.
ನಾವೆಲ್ಲ ಇಲ್ಲಿ ಕೂತಿ ಕೇಳಿ ತಲ್ಲೀನರಾಗೋಗ್ತೀವ.
ಹಾಂ, ಇವ್ರು ಹಾಡಿದ್ರೆ ಹಂಗಾಗತ್ತೆ.
ಹೌದಾ, ಹೇಳಿ ಹಾಗಿದ್ರೆ ಎರಡು Two line ಯಾವ್ದಾದ್ರು ಒಂದು ಟೂ ಲೈನ್ಸ್ ಸಾಂಗ್.
Actually is a good singer. ಏನು ಚೆನ್ನಾಗಿರ್ಲಿಲ್ಲ.
ಹ್ಞೂ ಓಕೆ.
ಹೇಳಿ ನಮ್ಮ ಸಾಂಗ್ ಹೇಳಿ.
ಯಾವ್ದು
ಯಾವುದು ಆಟಮ್ ಬಾಂಬ್ ಹೇಳ್ತಾರ, ಚೆನ್ನಾಗಿ ಖತರ್ನಾಕು ಕೇಳಿದ್ರೆ ಹೇಳಿ.
ಹಾಡು? ಖತರ್ನಾಕ್ ಕೇಳಿ.
ನಾನು ಬೇಕಾದ್ರೆ ಡ್ಯಾನ್ಸ್ ಮಾಡ್ತೇನೆ, ಹಾಡಕ್ಕೆ ಬರಲ್ಲ ನನಗೆ.
ನಾ ಖತರ್ನಾಕ್ ಕೇಡಿ, ನೀ ಕಿಲ್ಲಾಡಿ ಲೇಡಿ.
ಇಷ್ಟೊತ್ತು ನಮ್ಮ ಗ್ಯಾರಂಟಿ ನ್ಯೂಸ್ ಸ್ಟುಡಿಯೋದಲ್ಲಿದ್ರಿ, ನಿಮ್ಮ ಸಿನಿಮಾ ಬಗ್ಗೆ ಮಾತಾಡಿದ್ರಿ. ಸೊ ಹೇಗನ್ನಿಸ್ತು ಪ್ರೋಗ್ರಾಮ್, ಹೇಗನ್ನಿಸ್ತು ನಿಮಗೆ?
ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು.
ತುಂಬ ಚೆನ್ನಾಗಿದೆ.
ನೀವು ನಡ್ಸ್ಕೊಟ್ಟಿದ್ದು ನಮಗೆ ತುಂಬಾ ಖುಷಿ ಆಯ್ತು. Thank you for having us here. ನಮ್ಮ ನ್ಯೂ ಇಯರ್ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡಿ ನಮಗೆ ಖುಷಿ ಆಯ್ತು.
ಫೈನಲಿ ವೀಕ್ಷಕರಿಗೆ ನಿಮ್ಮ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ?
ಗ್ಯಾರಂಟಿ ನ್ಯೂಸ್ ಕಡೆಯಿಂದ ನಮ್ಮನ್ನಿಲ್ಲಿ ಕರೆಸಿ ಇಷ್ಟು ಒಳ್ಳೆ ಪ್ರೋಗ್ರಾಮ್ನ ಮಾಡಿದ್ದಕ್ಕೆ ಗ್ಯಾರಂಟಿ ನ್ಯೂಸ್ ಟೀಮಿಗೆ ಆ್ಯಂಡ್ ನಿಮಗೆ thank you so much. ಒಂದು ನ್ಯೂ ಇಯರ್ ಇದು special memorable one. So guarantee ನಮ್ಮ ಸಿನಿಮಾಗೆ ಒಂದು ಒಳ್ಳೆ ನಿಮ್ಮ ಚಾನೆಲ್ ಕಡೆಯಿಂದ ಒಂದು ಪುಷ್ ಸಿಕ್ಕಿದೆ. ಗ್ಯಾರಂಟಿ ಮೂವಿಯಲ್ಲಿ ಎಂಟರ್ಟೈನ್ಮೆಂಟ್ ಇದೆ. ಎಲ್ಲರೂ ಮಿಸ್ ಮಾಡದೆ ಬಂದು ಟ್ವೆಂಟಿ ಫೋರ್ತ್ ನಮ್ಮ ಸಿನಿಮಾ ನೋಡಿ. ಸಿನಿಮಾ ನೀವು ಅಂದ್ಕೊಂಡಿರೋ ಥರನೇ ರಾಯಲ್ ಆಗಿದೆ ಆ್ಯಂಡ್ ಈಗಾಗಲೇ ಸಾಂಗ್ ವೈರಲ್ ಆಗಿದೆ. ಸೊ ಸಿನಿಮಾದಲ್ಲಿ ಕೂಡ ಕಂಟೆಂಟ್ ಅಷ್ಟೇ ರಾಯಲ್ ಆಗಿದೆ. ಇದು ಪಕ್ಕಾ ಗ್ಯಾರಂಟಿ ಅಂತ ಹೇಳ್ತಾ ಇದೀನಿ, ಬಂದು ನೋಡಿ.
ನಿಮ್ಮ ಮಾತು?
ಸೊ ನನ್ನ ಸಿನಿಮಾ ಟೂ ಇಯರ್ಸ್ ಆದಮೇಲೆ ರಿಲೀಸ್ ಆಗ್ತಾ ಇದೆ. ತುಂಬಾ ಪ್ರೀತಿಯಿಂದ ಮಾಡಿರೋ ಸಿನಿಮಾ ರಾಯಲ್. ನಿಮ್ಮ ಹೊಸ ವರ್ಷ ನಮ್ಮ ರಾಯಲ್ ಚಿತ್ರದ ಜೊತೆ ಸ್ಟಾರ್ಟ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಥಿಯೇಟರ್ಸಿಗೆ ಬಂದು ಸಿನಿಮಾ ನೋಡಿ. ಆ, ಒಂದು ಒಳ್ಳೆ ಸಿನಿಮಾ, ಫುಲ್ ಪ್ಯಾಕ್ಡ್ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ. ಡೆಫಿನೆಟ್ಲಿ ನೀವು ನಿಮ್ಗೆ ಯಾರಿಗೂ ಬೇಜಾರಾಗೋದಿಲ್ಲ. ಈಗಾಗಲೇ ಸಾಂಗ್ಸ್ನ ದೊಡ್ಡ ಮಟ್ಟದಲ್ಲಿ ಹಿಟ್ ಮಾಡಿದ್ದೀರಾ, thank you so much. ಅದೇ ಆ, ಆ, ಏನು ಅದೇ ಎಫರ್ಟ್ ಇಡೀ ಮೂವಿಲಿ ನಾವು ಕೊಟ್ಟು ಆ, ಇಡೀ ಸಿನಿಮಾ ಮಾಡಿದ್ದೀವಿ. We all hope ನೀವೆಲ್ಲ ಥಿಯೇಟರ್ಸಿಗೆ ಬಂದು ಸಿನಿಮಾ ನೋಡ್ತೀರಾ.
Thank you so much. ಹೊಸ ವರ್ಷ ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ. ನಿಮ್ಮ ಸಿನಿಮಾ ರಾಯಲ್ ಕೂಡ ತುಂಬ ಸಕ್ಸಸ್ಫುಲ್ಲಿ ಹಿಟ್ ಆಗಲಿ. ಹಾಗೆ ಫಿಫ್ಟಿ ಕ್ರೋರ್ಸ್, ಹಂಡ್ರೆಡ್ ಕ್ರೋರ್ಸ್ವರೆಗೂ ಬಾಕ್ಸ್ ಆಫೀಸಲ್ಲಿ ಕಲೆಕ್ಷನ್ ಮಾಡಲಿ.
ಕಲೆಕ್ಷನ್ ಮಾಡಲಿ. Thank you so much.
Thank you so much. Okay, thank you.
Thank you. ನಿಮಗೂ ಅಷ್ಟೇ, ತುಂಬ ಒಳ್ಳೆ ನೇಮ್ ಸಂಪಾದನೆ ಮಾಡಿ. ನೀವು ಈ ಥರ ಫಿಫ್ಟಿ ಎಪಿಸೋಡ್ಸ್, ಹಂಡ್ರೆಡ್ ಎಪಿಸೋಡ್ಸ್ ಮಾಡಿ, ಮತ್ತೆ ನಾವು ಹಂಡ್ರೆಡ್ ಡೇಸ್ಗೆ ಇಲ್ಲಿಗೆ ಬಂದು ನಿಮ್ಮ ಜೊತೆ ಇದೇ ಪ್ರೋಗ್ರಾಮ್ ಮಾಡ್ತೀವಿ. Thank you so much for having us here. Thank you guys, thank you, thank you very much.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.